ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಕಳೆದ ವಿಡಿಯೋದಲ್ಲಿ ನಾವು ಭಾವವನ್ನು ತಿಳಿದುಕೊಂಡ್ವಿ, ಲಗ್ನದ ಭಾವವನ್ನು ತಿಳಿದುಕೊಂಡ್ವಿ. ಈ ವಿಡಿಯೋದಲ್ಲಿ ನಾವು ರಾಶಿಯ ತತ್ವಗಳನ್ನು ನಾವು ತಿಳ್ಕೊಳ್ತಾ ಇದ್ದೀವಿ. ತತ್ವಗಳು, ರಾಶಿಯ ತತ್ವಗಳು ಮತ್ತು ದೇಹದ ಯಾವ ಭಾಗಗಳನ್ನ ಸೂಚಿಸುತ್ತೆ, ರಾಶಿ ಯಾವ ಮನೆ ಯಾವ ಭಾಗಗಳನ್ನು ಸೂಚಿಸುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ರಾಶಿಯ ಕುಂಡಲಿಯಲ್ಲಿ ಎಷ್ಟು ತತ್ವಗಳು ಇದಾವೆ ಅಂತ ನಾವು ಹೇಳೋದಾದ್ರೆ 4 ತತ್ವಗಳನ್ನು ರಾಶಿ ಹೊಂದಿರುತ್ತೆ. ರಾಶಿಯ 4 ತತ್ವಗಳು ಯಾವುವು ಎಂದರೆ, ಒಂದನೇದು ಅಗ್ನಿತತ್ವ, ಭೂತತ್ವ, ವಾಯುತತ್ವ ಮತ್ತು ಜಲತತ್ವ. 4 ತತ್ವಗಳಿರುತ್ತೆ. 4 ತತ್ವಗಳು ಈ 12 ಮನೆಯ ರಾಶಿಗಳಿಗೆ ತಲಾ ನಾಲ್ಕು ಮನೆಗಳನ್ನ ತತ್ವಗಳು ಹೊಂದಿರುತ್ತೆ. ಯಾವ್ಯಾವ ರಾಶಿಯಲ್ಲಿ ಯಾವ ತತ್ವಗಳು ಇದಾವೆ ಅಂತ ತಿಳ್ಕೊಳ್ಳೋದಾದ್ರೆ, ಮೊದಲನೆಯ ಮೇಷರಾಶಿಯಲ್ಲಿ ಅಗ್ನಿತತ್ವ ಅಂತ ಇದು ಆರ್ಡರ್ ಆಗಿ ಬರುತ್ತೆ. ಇದನ್ನ ತತ್ವಗಳನ್ನ ತಿಳ್ಕೊಬಿಟ್ರೆ ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡಿದ್ರೆ 12 ರಾಶಿಗೆ ಕರೆಕ್ಟಾಗಿ ಎಂಡ್ ಆಗುತ್ತೆ, ಸೀರಿಯಲ್ ಆಗಿ ಬರುತ್ತೆ. ಅಗ್ನಿತತ್ವ ಆದ್ಮೇಲೆ ಭೂತತ್ವ, ಭೂತತ್ವ ಆದ್ಮೇಲೆ ವಾಯುತತ್ವ, ವಾಯುತತ್ವ ಆದ್ಮೇಲೆ ಜಲತತ್ವ. ಈ ತರ ನೀವು ತಿಳ್ಕೊಳ್ಳೋದ್ರಿಂದ ನಿಮಗೆ ಯಾವ ರಾಶಿ ಯಾವ ತತ್ವ ಅನ್ನೋದನ್ನ ಆರ್ಡರ್ ಆಗಿ ನೀವು ತಿಳ್ಕೊಂಬಿಟ್ಟಾಗ ಅದನ್ನ ಸೀರಿಯಲ್ ಆಗಿ ನೀವು ಬರ್ಕೊಂಡು ಹೋದಾಗ ಕರೆಕ್ಟಾಗಿ ಆರ್ಡರ್ ಆಗಿ ನಿಮಗೆ ಕರೆಕ್ಟಾಗಿ ಬರುತ್ತೆ. ಮೊದಲನೇದು ಅಗ್ನಿತತ್ವ. ಮೇಷರಾಶಿಯ ಅಗ್ನಿತತ್ವವಾಗಿರ್ತದೆ. ವೃಷಭ ರಾಶಿಯಲ್ಲಿ ಭೂತತ್ವವನ್ನ ಹೊಂದಿರುತ್ತೆ. ಮಿಥುನ ರಾಶಿ ವಾಯುತತ್ವವಾಗಿರ್ತದೆ. ಕಟಕ ರಾಶಿ ಜಲತತ್ವವನ್ನು ಹೊಂದಿರ್ತದೆ. ಸಿಂಹ ರಾಶಿ ಅಗ್ನಿತತ್ವವನ್ನು ಹೊಂದಿರ್ತದೆ. ನೋಡಿ, ಇಲ್ಲಿ ಮೇಷದಿಂದ ಕಟಕದವರೆಗೂ ಅಗ್ನಿತತ್ವ, ಭೂತತ್ವ, ವಾಯುತತ್ವ, ಜಲತತ್ವ ಇದನ್ನ ನೀವು ಆರ್ಡರ್ ಆಗಿ ತಿಳ್ಕೊಂಡ್ಬಿಟ್ರೆ ನೆಕ್ಸ್ಟು ರಿಪಿಟೇಷನ್, ಅಲ್ಲಿಂದ ನೆಕ್ಸ್ಟು ಅಗ್ನಿತತ್ವ. ಸಿಂಹ ರಾಶಿಯಲ್ಲಿ ಅಗ್ನಿತತ್ವ, ಕನ್ಯಾ ರಾಶಿಯಲ್ಲಿ ಭೂತತ್ವ, ತುಲಾ ರಾಶಿಯಲ್ಲಿ ವಾಯುತತ್ವ, ವೃಶ್ಚಿಕ ರಾಶಿಯಲ್ಲಿ ಜಲತತ್ವ. ತಿರ್ಗಾ ಕಂಟಿನ್ಯೂಟಿ, ಧನುಷ್ ರಾಶಿಯಲ್ಲಿ ಅಗ್ನಿತತ್ವ, ಮಕರ ರಾಶಿಯಲ್ಲಿ ಭೂತತ್ವ, ಕುಂಭ ರಾಶಿಯಲ್ಲಿ ವಾಯುತತ್ವ, ಮೀನ ರಾಶಿಯಲ್ಲಿ ಜಲತತ್ವ. ಹೀಗೆ ತತ್ವಗಳು ಆರ್ಡರ್ ಆಗಿ ಬರುತ್ತೆ. 4 ತತ್ವಗಳು 12 ಮನೆಯಲ್ಲಿ ಹೊಂದಿರುತ್ತೆ. ಇದರಲ್ಲಿ ಅಗ್ನಿತತ್ವ ಮೇಷರಾಶಿಯಲ್ಲಿ, ಸಿಂಹ ರಾಶಿಯಲ್ಲಿ, ಧನುಷ್ ರಾಶಿಯನ್ನು ಹೊಂದಿರುತ್ತೆ. ನೆಕ್ಸ್ಟು ಭೂತತ್ವ ವೃಷಭ ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ, ಮಕರ ರಾಶಿಯನ್ನ ಹೊಂದಿರುತ್ತೆ. ನೆಕ್ಸ್ಟು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ವಾಯುತತ್ವ, ತುಲಾ ರಾಶಿಯಲ್ಲಿ ವಾಯುತತ್ವ, ಕುಂಭ ರಾಶಿಯಲ್ಲಿ ವಾಯುತತ್ವ ಇರುತ್ತೆ. ನೆಕ್ಸ್ಟು ಜಲತತ್ವ ರಾಶಿಗಳು ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ. ಇವು ಜಲತತ್ವ ರಾಶಿಗಳು. ಹೀಗೆ ಅಗ್ನಿತತ್ವ, ಭೂತತ್ವ, ವಾಯುತತ್ವ, ಜಲತತ್ವ ರಾಶಿಗಳು ಇದಾಗಿರುತ್ತೆ. ಇದನ್ನ ನಿಮಗೆ ಮುಂದಿನ ಕ್ಲಾಸ್ನಲ್ಲಿ ನಿಮಗೆ ಯಾವ ತತ್ವ ಯಾವ ರಾಶಿಯಲ್ಲಿ ಇರುತ್ತೆ, ಆ ಗ್ರಹಗಳ ರಾಶಿ. ಈಗ ಕಟಕ ರಾಶಿ ಅಂತಂದ್ರೆ ಇದು ಚಂದ್ರನ ಮನೆ, ಚಂದ್ರನ ಸ್ವಂತ ಮನೆ. ಈಗ ಚಂದ್ರ ಅಂದ್ರೆ ನೀರನ್ನು ಸೂಚಿಸುತ್ತೆ, ಜಲ ಅಂದ್ರೆ ನೀರನ್ನ ಸೂಚಿಸುತ್ತೆ. ಹಂಗೆ ನೀವು ವಿವರಿಸಬೇಕಾದ್ರೆ ಅದರ ತತ್ವಗಳನ್ನು ಉಪಯೋಗಕ್ಕೆ ಬರುತ್ತದೆ. ನೀವು ಪ್ರೆಡಿಕ್ಷನ್ ಮಾಡಬೇಕಾದ್ರೆ ಜಾತಕವನ್ನ, ಈಗ ಕಟಕ ರಾಶಿ ಚಂದ್ರ ಅಧಿಪತಿಯನ್ನು ಹೊಂದಿರ್ತಾನೆ ಕಟಕ ರಾಶಿಯಲ್ಲಿ. ಕಟಕ ರಾಶಿಯ ತತ್ವ ಜಲತತ್ವ, ಅಂದ್ರೆ ಚಂದ್ರ ರಾಶಿ ಜಲತತ್ವವಾಗಿರ್ತಾನೆ, ಅಂದ್ರೆ ನೀರನ್ನ ಸೂಚಿಸುತ್ತೆ. ಹಾಗೇನೆ ಈ ತತ್ವಗಳೆಲ್ಲ ತಿಳ್ಕೊಂಡ್ಮೇಲೆ ರಾಶಿಯ ದೇಹದ ಭಾಗಗಳನ್ನು ಸೂಚಿಸುತ್ತೆ. ಅದು ಮೇಷರಾಶಿ ಒಂದನೇ ಕಾಲಪುರುಷ ತತ್ವದ ಪ್ರಕಾರ ಮೇಷರಾಶಿ ಒಂದನೇ ಮನೆ ಅಂತ ಸೂಚಿಸಲಾಗುತ್ತದೆ. ಅಲ್ಲಿಂದನೇ ಇದನ್ನ ಮೇಷರಾಶಿಯನ್ನು ತಲೆಯ ಭಾಗ ಎಂದು ಸೂಚಿಸಲಾಗುತ್ತೆ. ಹಾಗೆ ವೃಷಭ ರಾಶಿಯನ್ನು ಮುಖದ ಭಾಗ, ಮುಖ ದೇಹದ ಮುಖ ಭಾಗ, ದೇಹದ ಮುಖವನ್ನು ಸೂಚಿಸುತ್ತದೆ. ಮಿಥುನ ರಾಶಿ ಭುಜವನ್ನು ಸೂಚಿಸುತ್ತೆ. ಮಿಥುನ ರಾಶಿ ಭುಜವನ್ನು ಸೂಚಿಸುತ್ತೆ. ಕಟಕ ರಾಶಿ ಎದೆಯ ಭಾಗವನ್ನು ಸೂಚಿಸುತ್ತೆ. ಸಿಂಹ ರಾಶಿ ಹೊಟ್ಟೆಯ ಭಾಗ. ಎಲ್ಲ ಸೀರಿಯಲ್ ವೈಸ್ ಆಗಿರುತ್ತೆ, ಎಲ್ಲ ಪೂರ್ತಿ. ಸಿಂಹರಾಶಿ ಹೊಟ್ಟೆಯ ಭಾಗವನ್ನು ಸೂಚಿಸುತ್ತೆ. ಕನ್ಯಾ ರಾಶಿ ಕಿಬ್ಬೊಟ್ಟೆಯನ್ನು ಸೂಚಿಸುತ್ತೆ. ತುಲಾ ರಾಶಿ ನಡುವನ್ನು ಸೂಚಿಸುತ್ತದೆ. ವೃಶ್ಚಿಕ ರಾಶಿ ಜ್ಞಾನೇಂದ್ರಿಯ, ಜನನೇಂದ್ರಿಯವನ್ನ ಸೂಚಿಸುತ್ತೆ. ಧನುಷ್ ರಾಶಿ ತೊಡೆಯ ಭಾಗವನ್ನು ಸೂಚಿಸುತ್ತದೆ. ಮಕರ ರಾಶಿ ಮೊಣಕಾಲನ್ನು ಸೂಚಿಸುತ್ತದೆ. ಕುಂಭರಾಶಿ ಕಣಕಾಲನ್ನು ಸೂಚಿಸುತ್ತದೆ. ಕಣಕಾಲಿನ ಭಾಗವನ್ನ ಆ ರಾಶಿ ಸೂಚಿಸುತ್ತೆ. ಮೀನರಾಶಿ ಕೊನೆಯದಾಗಿ ಪಾದ. ಅಂದರೆ ದೇಹದ ರಾಶಿಯ 12 ಮನೆಗಳು ಒಂದೊಂದು ಭಾಗವನ್ನ ಅದು ತೋರಿಸುತ್ತೆ. ಅಂದ್ರೆ ಮುಂದೆ ಹೋದಂತೆ ನಿಮ್ಗೆ ಕಲಿತಾ ಕಲಿತಾ ನಿಮ್ಗೆ ಗೊತ್ತಾಗುತ್ತೆ. ಅಸ್ಟ್ರಾಲಜಿ ಕ್ಲಾಸ್ನಲ್ಲಿ ಪ್ರತಿಯೊಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿಯೊಂದನ್ನು ಕೂಡ ಎಲ್ಲ ಭಾಗಗಳು ಯಾವ ದೆಸೆಯಲ್ಲಿ ಯಾವ ಗ್ರಹ ಯಾವ ರಾಶಿಯಲ್ಲಿ ಬಂದಾಗ, ಕಂಟಕ ಬಂದಾಗ ಯಾವ ರಾಶಿಯಲ್ಲಿ ಚಂದ್ರ ಇರ್ತಾನೋ ಆಗ ಆ ಭಾಗಗಳಿಗೆ ತೊಂದರೆ ಆಗ್ತದೆ. ಅದೆಲ್ಲ ನಿಮಗೆ ಪ್ರೆಡಿಕ್ಷನ್ ಮಾಡುವಾಗ ನೀಟಾಗಿ ನಾವು ನಿಮಗೆ ಹೇಳ್ಕೊಡ್ತೀವಿ, ಆವಾಗ ಗೊತ್ತಾಗುತ್ತೆ. ಬಟ್ ಇವಾಗ ಬೇಸಿಕಲಿ ನೀವು ಇದನ್ನ ತಿಳ್ಕೊಂಡಿರ್ಬೇಕು, ಸರಿನಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಗ್ರಹಗಳ ಮಿತ್ರತ್ವ ಮತ್ತು ಶತ್ರುತ್ವವನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ.